ಸ್ನೇಹಿತರೆ, ನೀವು ನೋಡ್ಬೋದು, ಈಗ ನಿನ್ನೆ ಹೊಡ್ಸಿದಂಥ ಒಂದು ಬಿದಿರು ಕಡ್ಡಿಗಳನ್ನ ಎಲ್ಲರನ್ನು ಅನ್ಲೋಡ್ ಮಾಡಿಕ್ಕಿದೆ ನಾನು ಆಲ್ರೆಡಿ. ಅದನ್ನೆಲ್ಲ ಇವರು ಕಟ್ಟುಗಳು ಕಟ್ಟುಗಳನ್ನ ಎತ್ಕೊಂಡೋಗಿ ಎಲ್ಲ ರೆಡಿ ಮಾಡಕೊಂತಾರೆ. ಫಸ್ಟ್ ಆಫ್ ಆಲ್ ನಾನು ಇದಕ್ಕಾಗೋ ಮೆಟೀರಿಯಲ್ಗಳನ್ನೆಲ್ಲನೂ ಕಾರಲ್ಲಿ ತುಂಬ್ಕೊಂಡ್ ಬಂದಿದ್ದೆ. ಮತ್ತೆ ಬಾರ್ಡರ್ಗಳಲ್ಲಿ ಕಡ್ಡಿಗಳನ್ನ ಹಾಕೋದನ್ನ ಸ್ವಲ್ಪ ಡೀಪ್ಗೆ ಹಾಕ್ಬೇಕು, ಇಲ್ಲಾಂತಂದ್ರೆ ಶೇಡ್ನೆಸ್ ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಮಿಷಿನಲ್ಲಿ ಇವರು ಹೋಲ್ಗಳನ್ನ ಮಾಡಿ ಅದಾದ್ಮೇಲೆ ಕಡ್ಡಿಗಳನ್ನ ಹಾಕಿ ಸ್ವಲ್ಪ ಟೈಟ್ ಮಾಡ್ತಾರೆ. ಈ ಒಂದು ಮಿಷಿನ್ಗೆ ಆಯಿಲ್ ಕೂಡ ಹಾಕೋಬೇಕು, ಇಲ್ಲ ಅಂತಂದ್ರೆ ಸುಟ್ಟೋಗ್ಬಿಡ್ತೈತೆ. ಕೆಲವೊಂದು ಮಿಷಿನ್ಗಳು ಫೋರ್ ಸ್ಟ್ರೋಕ್ ಅಂತ ಬರ್ತವೆ, ಅದಕ್ಕೆ ಆಯಿಲ್ನ ಅವಶ್ಯಕತೆ ಇರಲ್ಲ. ಟೂ ಸ್ಟ್ರೋಕ್ ಮೋಟ್ರ್ಗಳಿಗೆಲ್ಲ ಆಯಿಲ್ ಹಾಕ್ಲೇಬೇಕು. ಬಾರ್ಡ್ರಲ್ಲಿ ಮಿಷಿನಲ್ಲಿ ಹೋಲ್ಸ್ ಮಾಡಿಕೊಂಡು ಅದಕ್ಕೆ ಕಡ್ಡಿಗಳನ್ನ ಹಾಕೋತಾರೆ. ಮತ್ತೆ ನೀವು ನೋಡ್ಬೋದು, ಆ, ಸುತ್ತ ತೋಟದ ಫುಲ್ಲುನು ಒಂಥರ ಅವರು ಗೂಟಗಳನ್ನ ಹಾಕೋಕ್ಕೆ ನೋಡಿ ಈ ಥರ ಕಂಬಿಗಳು ರೆಡಿ ಮಾಡ್ಕೊಂಡಿರ್ತಾರೆ. ಇದರಲ್ಲಿ ಹಾಕೊಂಡು ಅದರಲ್ಲಿ ಕಡ್ಡಿಗಳನ್ನ ಹಾಕೊಂಡು ಫಿಕ್ಸ್ ಮಾಡ್ತಾರೆ. ಈ ಬಿದಿರು ಕಡ್ಡಿಯ ರೇಟ್ ಎಷ್ಟಪ್ಪ ಅಂತ ನೀವು ಕೇಳ್ಬೋದು. ನೀಲಗಿರಿಗೆ ಹೋಲ್ಸಿದ್ರೆ ಸ್ವಲ್ಪ ಜಾಸ್ತಿನೇ, ಆದ್ರೆ ನೀಲಗಿರಿಗಿಂತನೂ ಸ್ವಲ್ಪ ಲೈಫ್ ಕೂಡ ಜಾಸ್ತಿ ಬರ್ತೈತಿ ಇದು. ನೀಲಗಿರಿ ಕಡ್ಡಿ ಹಾಕಿದ್ರೆ ಏನಪ್ಪ ಆಗುತ್ತೆ ಅಂತಂದ್ರೆ, ಒಂದ್ಸಲ ನಾವು ಭೂಮಿನಲ್ಲಿ ಹಾಕಿದ್ವಿ ಅಂತಂದ್ರೆ ನೆಕ್ಸ್ಟ್ ಬೆಳೆಗೆ ಅಷ್ಟನ್ನ ಕಟ್ ಮಾಡ್ಬೇಕಾಗತ್ತೆ. ಅದು ಗೆದ್ಲಿಡ್ದು ಫುಲ್ ಟೊಳ್ಳಾಗ್ಬಿಟ್ಟಿರ್ತೈತೆ. ಸೊ ಹಂಗ ಕಟ್ ಮಾಡಬೇಕು. ಬಿದಿರು ಕಡ್ಡಿಲಿ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ನಾವು ನೆಲದಲ್ಲಿ ಹಾಕಿರ್ತೀವಲ್ಲ, ಅದು ಕೂಡ ನೆಕ್ಸ್ಟ್ ಬೆಳೆಗೆ ಹಂಗೆ ಹಾಕ್ಬೋದು. ಅದಕ್ಕೆ ಗೆದ್ಲಿಡೋ ಚಾನ್ಸಸ್ ತುಂಬಾ ರೇರ್ ಕೇಸು. ಸೊ ಹಂಗಾಗಿ ಲೈಫ್ ಚೆನ್ನಾಗಿ ಬರ್ತೈತೆ ಅಂತ ಹೇಳ್ಬಿಟ್ಟು ನನಗೆ ಒಂದು ಬಿದಿರು ಕಡ್ಡಿ ರೇಟ್ ಬಂದ್ಬಿಟ್ಟು ಐವತ್ತು ರೂಪಾಯಿ ಬಿತ್ತು. ಟೋಟಲ್ ಒಂದು ಸಾವಿರದ ಏಳ್ನೂರು ಕಡ್ಡಿ ಹಾಕ್ಸಿದ್ದೀನಿ. ನನಗೆ ಕಡ್ಡಿಗೆ ಬಂದ್ಬಿಟ್ಟು ಒಂದು ಎಂಬತ್ತು ಸಾವಿರ ಬಿಲ್ ಕೂಡ ಆಯಿತು. ನೋಡಿ, ಒಂದು ಆರಾರು ಕಡ್ಡಿ ಸೇರಿಸಿ ಒಂದು ಕಟ್ ಕೂಡ ಕಟ್ಟವ್ರು. ಏನಕ್ಕಪ್ಪ ಅಂತ ಕೇಳ್ಬೋದು ನೀವು. ಈ ಬಿದಿರನ್ನ ಕಟ್ ಕಟ್ಟಿಲ್ಲ ಅಂತಂದ್ರೆ ಅದು ಬೆಂಡಾಗೋ ಚಾನ್ಸಸ್ ಜಾಸ್ತಿ ಇರ್ತೈತೆ. ಸೊ ಹಂಗಾಗಿ ಕಟ್ಟಾಕಿ ಇವ್ರನ್ನ ಕಟ್ ಸಮೇತ ನಮಗೆ ಡೆಲಿವರಿ ಕೊಡ್ತಾರೆ. ನೀವು ಕೇಳ್ಬೋದು, ಬಜ್ಜಿಗೆ ಕಂಪಲ್ಸರಿ ಮೆಸ್ ಹಾಕ್ಲೇಬೇಕಾ ಅಂತ. ಖಂಡಿತವಾಗಿಯೂ ಆಗಂತ ಆಗಂತೇನಿಲ್ಲ. ಮೆಸ್ ಹಾಕಿದ್ರೆ ಏನಪ್ಪ ಪ್ಲಸ್ ಪಾಯಿಂಟ್ ಅಂತಂದ್ರೆ, ಓಪನ್ ಫೀಲ್ಡಲ್ಲಿ ಬೆಳೆದ್ರೆ ಒಂದು ಮೂರು ತಿಂಗಳಲ್ಲಿ, ಮೂರು ನಾಲ್ಕು ತಿಂಗಳೊಳಗಡೆ ಕ್ರಾಪು ನಮ್ಮದು ಲಾಸ್ಟ್ ಆಗ್ಬಿಡ್ತೈತೆ. ಆದರೆ ಮೆಸ್ ಹಾಕಿದೀವಿ ಅಂತಂದ್ರೆ ಓ, ಹೆಚ್ಚು ಕಮ್ಮಿ ಒಂದು ಎಂಟರಿಂದ ಒಂಬತ್ತು ತಿಂಗಳು, ಒಂದು ವರ್ಷದವರೆಗೂ ಮೇಂಟೈನ್ ಮಾಡ್ಬೋದು. ಕಾಯಿ ಕೂಡ ಕೊಯ್ತಾ ಇರ್ತೈತೆ, ವಿತ್ ಕ್ವಾಲಿಟಿ ಸೈಜ್ ಕೂಡ ಚೆನ್ನಾಗಿ ಬರ್ತೈತೆ. ಸೊ ನೀವು ನೋಡ್ಬೋದು, ಆ, ಸ್ವಲ್ಪ ಮರಗಳು ಕೂಡ ಅಡ್ಡ ಆಯಿತು. ನಾವು ಫ- ಸ್ವಲ್ಪ ಲಾಸ್ಟಲ್ಲಿ ಚೆನ್ನಾಗಿರೋ ಗೂಟಗಳು ಹಾಕ್ಬೇಕು ನಾಲ್ಕು ಮೂಲೆಯಲ್ಲಿ, ಅದೇ ಅಲ್ವಾ ಸ್ಟ್ರಾಂಗ್ ಇರೋದು. ಸೊ ಹಂಗಾಗಿ ನಾಲ್ಕು ದೊಡ್ಡ ದೊಡ್ಡ you piece ನೀಲಗಿರಿ ಕಡ್ಡಿಗಳನ್ನೇ ತಗೊಂಡೋಗಿ ಉಣಿದ್ವಿ. ಆ, ಯಾಕಂದ್ರೆ ಸ್ಟ್ರೆಂತು ಎಲ್ಲನೂ ಲಾಸ್ಟ್ ಮೂಲೆಗಳಲ್ಲಿ ಇರ್ತಾವಲ್ಲ, ಸೊ ಹಂಗೆ ಸ್ವಲ್ಪ ದಪ್ಪವಾಗಿರೋದನ್ನೇ ಕಟ್ ಮಾಡ್ಕೊಂಡು ನಾವು ಎತ್ಕೊಂಡು ಹೋದ್ರೆ. ಈ ಒಂದು ಶೇಡ್ ನೆಟ್ನ ಹಾಕೋಕೆ ಎಲ್ಲರ ಕೈಲೂ ಆಗುತ್ತಾ ಅಂತ ಕೇಳಿದ್ರೆ ನೀವು ಅದು ತಪ್ಪು. ಎಲ್ಲರ ಕೈಲೂ ಹಾಕೋಕ್ಕಾಗಲ್ಲ. ಕೆಲವು ಸ್ಕಿಲ್ ಇರ್ತಕ್ಕಂಥ ಲೇಬರ್ಸು ಮತ್ತು ಇದಕ್ಕಂತಾನೆ ಲೇಬರ್ಸ್ ಇರ್ತಾರೆ, ಅವ್ರ ಕೈಲಿ ಮಾತ್ರ ಹಾಕೋಕ್ ಸಾಧ್ಯ. ಯಾಕಂತಂದ್ರೆ ಇಷ್ಟಡಿಗೆ ಇಷ್ಟಡಿ ಅಂತ ಮೆಜರ್ಮೆಂಟ್ ಮಾಡಿಕೊಂಡು, ನೆಟ್ ಯಾವ ಯಾವ ಸೈಜ್ ಇದೆ, ನಾವು ಕಡ್ಡಿ ಯಾವ ಯಾವ ಒಂದು ಮೆಜರ್ಮೆಂಟ್ಗೆ ಹಾಕಬೇಕು ಅಂತೆಲ್ಲ ತಿಳ್ಕೊಂಡಿದ್ರೆ ಮಾತ್ರ ಇದನ್ನು ಹಾಕಕ್ ಸಾಧ್ಯ. ಇಲ್ಲ ಅಂತಂದ್ರೆ ಎಡವಟ್ ಆಗ್ಬಿಡ್ತೈತೆ. ಸೊ ಹಂಗಾಗಿ ಇವ್ರು ಬಂದ್ಬಿಟ್ಟು ಎಕ್ಸ್ಪೀರಿಯನ್ಸ್ ಲೇಬರ್ಸ್ ಇವರೆಲ್ಲ. ನಾನು ಇದೇ ಕೆಲಸ ಇವ್ರು ಮಾಡೋದು. ನೀವು ಯಾರಿಗಾದ್ರೂ ಮೆಸ್ ಹಾಕೋದು ಏನಾದ್ರು ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ನಂಬರ್ ಕೂಡ ಇಲ್ಲಿ ಕೊಟ್ಟಿರ್ತೀನಿ. ತುಂಬ ನೀವು ಎಷ್ಟು ದೂರ ಆದರೂ ಪರವಾಗಿಲ್ಲ, ಒಂದು ನೂರು ಇನ್ನೂರು ಮುನ್ನೂರು ಕಿಲೋಮೀಟರ್ ಆದ್ರೂ ನೀವು ಟ್ರಾನ್ಸ್ಪೋರ್ಟ್ಗೆ ನೀವು ನೋಡ್ಕೊಂಡ್ರೆ ಅವರು ಖಂಡಿತ ಬಂದು ನಿಮ್ಮ ಫ್ಲಾಟ್ಗೆ ಬಂದು ಮಾಡಿಕೊಡ್ತಾರೆ.
ಹೆಚ್ಚು ಕಮ್ಮಿ ಅವ್ರು ಹೇಳೋ ಪ್ರಕಾರ ಒಂದು ದಿನಕ್ಕೆ ಒಂದು ಎಕರ್ ಸೆಡ್ ಇದು ಶೆಡ್ ನೆಟ್ ಹಾಕ್ಕೊಡ್ತಾರಂತೆ, ಮೆಟೀರಿಯಲ್ ಎಲ್ಲ ಕರೆಕ್ಟಾಗಿದ್ದರೆ. ನೀಲಗಿರಿ ಕಡ್ಡಿ ಹಾಕಿದ್ರೆ ಏನಪ್ಪ ಆಗುತ್ತೆ ಅಂತಂದ್ರೆ ಕರೆಕ್ಟಾಗಿ ಸೈಜ್ಗಳಿರಲ್ಲ, ಒಂದು ಮೇಲೂ ಒಂದು ಕೀಲು ಏರುಪೇರು ಇರ್ತವೆ. ಆದರೆ ಈ ಒಂದು ಬಿದಿರು ಕಡ್ಡಿ ಒಂದೇ ಲೆವೆಲಲ್ಲಿ ಇರೋದ್ರಿಂದ ಯಾವುದೇ ಏರುಪೇರುಗಳು ಇರೋದಿಲ್ಲ, ಕರೆಕ್ಟಾಗಿ ಒಂದೇ ಲೆವೆಲ್ಲಾಗಿರ್ತೈತೆ. ಅವ್ರಿಗೂ ಹಾಕೋಕ್ಕೂ ಸ್ವಲ್ಪ ಈಸಿನೂ ಆಗ್ತೈತೆ, ನಮಗೂ ಸ್ವಲ್ಪ ಬಾಳಿಕೆನೂ ಜಾಸ್ತಿ ಬರ್ತೈತೆ. ನೀವು ನೋಡ್ಬೋದು ನಮ್ಮ ಬಜ್ಜಿಗೆ ಬಂದ್ಬಿಟ್ಟು ಇವತ್ತಿಗೆ ಒಂದು ಐವತ್ತು ದಿನ ಆಗೈತೆ, ಕಾಯಿಗಳು ಕೂಡ ಸ್ಟಾರ್ಟ್ ಆಗೈತೆ. ಅರ್ಜೆಂಟ್ ನಾವೀಗ ಅಂಬು ಕಟ್ಟಬೇಕಲ್ವ, ಅಂಬು ಕಟ್ಟಬೇಕಂತಂದ್ರೆ ಕಡ್ಡಿ ಹಾಕಿ ಅದಕ್ಕೆ ವೈರ್ ಎಳೆದ್ಬಿಟ್ಟು ಅಂಬು ಕಟ್ಟಬೇಕು, ಇಲ್ಲಂತಂದ್ರೆ ಆಗಲ್ಲ. ಸೊ ಹಂಗಾಗಿ ನಾವು ಊಟದ ಟೈಮ್ ಕೂಡ ಆಯಿತು. ನಮ್ಮಮ್ಮ ಅಷ್ಟೊತ್ತಿಗೆ ಊಟ ಕೂಡ ಮಾಡಿದ್ರು, ನಾಷ್ಟ ನಾಷ್ಟ ತಗೊಂಡು ನಾವು ತೋಟದ ಕಡೆ ಬಂದ್ವಿ. ನೋಡಿ ನನ್ನ ಮಗಳು ಕೂಡ ಎಲ್ಲಿಗೆ ಎತ್ಕೊಂಬಂದು ಕೊಡ್ತಾವಳೆ. ನಾವು ಆಲ್ಮೋಸ್ಟು ನಮ್ಮ ತೋಟ ಕೆಲ್ಸಕ್ಕೆ ಬರೋರಿಗೆಲ್ಲನೂ ಮನೆಯಿಂದನೇ ಊಟ ಮಾಡ್ಕೊಂಡು ಕೊಡ್ತೀವಿ. ಹೋಟೆಲಲ್ಲಿ ಮಾಡೋದಕ್ಕಿಂತ ಮನೇಲೇ ಮಾಡ್ಕೊಂಡು ಕೊಟ್ಟರೆ ಬೆಟರು ಅನ್ಕೋತೀನಿ. ಈ ಕಡೆ ಖರ್ಚು ಕಡಿಮೆ ಆಗ್ತೈತೆ, ಮನೇಲಿ ಮಾಡಿದ ಊಟನೂ ಅಂತ ಅವರು ತಿಂತಾರೆ. ನಮ್ಮ ಮನೆ ವಾತಾವರಣ ನೋಡಿ ಈ ಥರ ಇದೆ, ನಮ್ಮ ಮನೆ ಸುತ್ತಲೂ ತೋಟಗಳೇನೇ ಇರೋದು. ಸೊ ಹಂಗಾಗಿ ಬೆಸ್ಟ್ ವಾತಾವರಣ, ಹಳ್ಳಿ ವಾತಾವರಣನೇ ಬೆಸ್ಟ್ ಗುರು. ಏನಂತೀರಾ ನೀವು? ಹಳ್ಳಿಲಿ ಇರೋದು ಸಿಟಿಲಿ ಇರೋದು ಒಂದೊಂದು ಕಾಮೆಂಟ್ ಹಾಕ್ಬಿಡಿ. ತೋಟಕ್ಕೆ ಬಂದು ಊಟ ಅವ್ರಿಗೆ ನಾಷ್ಟ ಎಲ್ಲ ಬಳಸಿದ್ವಿ. ನಾಷ್ಟ ಎಲ್ಲ ತಿನ್ಬಿಟ್ಟು ಇವ್ರು ಮತ್ತೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ರು. ನೋಡಿ ಈ ಒಂದು ಕಂಬಿ ಎಲ್ಲಪ್ಪ ಯೂಸ್ ಮಾಡ್ತಾರೆ ಅಂತಂದ್ರೆ ಫೈನಲ್ ಬಾರ್ಡರ್ಗಳಿಗೆ ಸುತ್ತಲೂ ಕಂಬಿನೇ ಎಳಿಬೇಕು. ಆ ಸುತ್ತು ಬಾರ್ಡರ್ಗಳು ಯಾವ ಥರ ಗಟ್ಟಿ ಇರುತ್ತೋ ಆ ಥರ ನಿಮ್ಮ ಶೇಡ್ನೆಸ್ ಕೂಡ ಗಟ್ಟಿ ಇರ್ತೈತೆ. ಕಂಬಿ ಎಳೆದು ಟೈಟ್ ಮಾಡಿ ಒಂದೊಂದು ಕಡ್ಡಿಗೂ ಒಂದು ಗೂಟ ಹೊಡೆದು ಸೈಡಲ್ಲಿ ಕಂಬಿ ಹೇಳಿದ್ನಲ್ಲ ಕೋಲಾರಿಂದ ತಂದಿದ್ದ ಕಂಬಿ ಅಂತ, ಆ ಒಂದು ಹೆಚ್ಚು ಕಮ್ಮಿ ಒಂದು ಎರಡು ಅಡಿ ಇರ್ತೈತೆ, ಎರಡು ಎರಡು ಕಾಲು ಅಡಿ. ಅದನ್ನ ಸೈಡಲ್ಲಿ ಹೊಡೆದ್ಬಿಟ್ಟು ಅದಕ್ಕೆ ಟೈಟಾಗಿ ಜಿ ಎ ಟಾಟಾ ಕಂಬಿಯಿಂದನೇ ಹೊಡೆದ್ರೆ ಸ್ವಲ್ಪ ಒರಿಜಿನಾಲಿಟಿ ಇರುತ್ತೆ. ಹೊಡೆದ್ಬಿಟ್ಟು ಟೈಟ್ ಮಾಡ್ತಾರೆ. ಈ ಫುಲ್ಲು ಬಾರ್ಡ್ರ್ ಒಂದು ಕಂಪ್ಲೀಟ್ ಆದಮೇಲೆ ಮತ್ತೆ ಮೆಸ್ ಕೆಲ್ಸಕ್ಕೆ ಎಳಿತಾರೆ ಇವರು. ನೋಡಿ ನಮ್ಮ ಒಂದು ಕಡ್ಡಿಯಿಂದ ಇನ್ನೊಂದು ಕಡ್ಡಿಗೆ ಅಂತರ ಎಷ್ಟಿದೆ ಅಂತ ನೀವು ಕೇಳ್ಬೋದು. ಒಂದು ಕಡ್ಡಿಯಿಂದ ಇನ್ನೊಂದು ಕಡ್ಡಿಗೆ ಹತ್ತಡಿ ಇವರು ಮೆಜರ್ಮೆಂಟ್ ಇಟ್ಕೊಡ್ತಾರೆ. ಏನಕ್ಕಪ್ಪ ಅಂತಂದ್ರೆ ಮೆಸ್ ಕೂಡ ಒಂದು ಹತ್ತಡಿ ಮೆಸ್ಸೆ ಬರೋದ್ರಿಂದ ಹತ್ತಡಿಗೆ ಒಂದೊಂದು ಕಡ್ಡಿ ಹಾಕೊಂಡು ಸೆಂಟ್ರಲ್ಲಿ ಮೆಸ್ ಹಾಕಿ ಆ ಕಡೆ ಈ ಕಡೆ ಹೊಲ್ದು ಬಿಡ್ತಾರೆ. ಇದು ಬೆಸ್ಟ್ ಆಗುತ್ತೆ. ನಾನು ಕತ್ರಿ ಹಾಕ್ಸಿದ್ದೀನಿ, ಯಾಕಂದ್ರೆ ಸಿಂಗಲ್ ನಾರು ಉಣ್ಸಿದ್ದೀನಿ ನಾನು. ಸೊ ಹಂಗಾಗಿ ಹಿಂಗೆ ಕತ್ರಿ ಹಾಕ್ಸೋದ್ರಿಂದ ಗ್ರಿಪ್ ಇರುತ್ತೆ ಗಿಡಕ್ಕೆ ಎದ್ದೇಳೋಕೆ. ಈ ಡಬಲ್ ಉಣಿದಿದ್ರೆ ಹಿಂಗೆ ನೇರವಾಗಿ ನಿಲ್ಲಿಸ್ಬೇಕಾಗಿತ್ತು. ನಾನು ಕತ್ರಿ ಹಾಕ್ಸಿದ್ದೀನಿ, ನೀವು ನೋಡ್ಬೋದು. ನಮ್ಮ ಈ ಒಂದು ಬಜ್ಜಿ ತೋಟದಲ್ಲಿ ಒಂದು ಸಿ ಸಿ ಕ್ಯಾಮ್ರಾ ಕೂಡ ಹಾಕಿದ್ದೆ ನಾನು. ಯಾಕಂತಂದ್ರೆ ಯಾವಾಗಲೂ ನಾವು ಈ ತೋಟದಲ್ಲಿ ಇರೋದಕ್ಕಾಗಲ್ಲ. ಒಂದು ಸಿ ಸಿ ಕ್ಯಾಮ್ರಾ ಹಾಕಿದ್ರೆ ಆ ಏನೇನು ನಡೀತಾ ಇದೆ ತೋಟದಲ್ಲಿ ಅನ್ನೋದು ಒಂದು ಅಪ್ಡೇಟ್ ನಮ್ಗೆ ಬರ್ತಾ ಇರುತ್ತೆ. ಆ ಒಂದು ಕಾರಣದಾಗಿ ಸೆಂಟರ್ ತೋಟದಲ್ಲಿ ನಾನು ಒಂದು ಸಿ ಸಿ ಕ್ಯಾಮ್ರಾ ಕೂಡ ಹಾಕಿದ್ದೆ, ನೀವು ನೋಡ್ಬೋದು. ಈಗ ಮೆಸ್ ಆಗ್ತಿರೋ ಕಾರಣದಿಂದಾಗಿ ಅದನ್ನು ಅಲ್ಲೇ ಇಡೋಕ್ಕಾಗಲ್ಲ. ಸೊ ಹಂಗಾಗಿ ಯಾವುದಾದ್ರು ಒಂದು ಮೂಲೆಗೆ ಶಿಫ್ಟ್ ಮಾಡಬೇಕಾಗತ್ತೆ. ಸೊ ಹಂಗಾಗಿ ಬಿಚ್ಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಈ ಒಂದು ಅಡ್ವಾನ್ಸ್ ಟೆಕ್ನಾಲಜಿಗಳನ್ನ ಆದಷ್ಟು ಎಲ್ಲ ರೈತರು ಯೂಸ್ ಮಾಡ್ಕೊಬೇಕಂತ ನನ್ನ ಕಡೆಯಿಂದ ಒಂದು ಒಂದು ಮನವಿ ಆದರೂ ಅಂದ್ಕೊಳ್ಳಿ. ಯಾಕಂತಂದ್ರೆ ತುಂಬ ಯೂಸ್ ಇದೆ ಈ ಒಂದು ಇದ್ರಗಳಿಂದ. ಏನೇನಾಗ್ತಿದೆ ಅಂತ ನಿಮ್ಮ ಮೊಬೈಲ್ಗೆ ಅಪ್ಡೇಟ್ ಆಗ್ತಾ ಇರುತ್ತೆ. ಸೊ ಕಳ್ತನಗಳಾಗೋದು ಕಡಿಮೆ ಆಗುತ್ತೆ, ನಿಮ್ಮ ತೋಟದ ಕಡೆ ನಿಮಗೆ ಒಂದು ಅಪ್ಡೇಟ್ಸು ನಿಮ್ಮ ಮೊಬೈಲ್ಗೆ ಬರ್ತಾನೆ ಇರುತ್ತೆ. ಕಳ್ತನಗಳಂತೂ ಆಗೋದೇ ಇಲ್ಲ. ನಿಮ್ಮ ತೋಟಕ್ಕೆ ಲೇಬರ್ಸ್ ಬರೋದಾಗಿರ್ಬೋದು, ಎಷ್ಟೊತ್ತಿಗೆ ಬರ್ತಾರೆ, ಎಷ್ಟೊತ್ತಿಗೆ ಹೋಗ್ತಾರೆ, ಯಾವ ಥರ ಕೆಲಸ ಮಾಡ್ತಾರೆ, ಎಲ್ಲ ಪ್ರತಿಯೊಂದು ನಿಮಗೆ ಅಪ್ಡೇಟ್ ಆಗ್ತಾ ಇರುತ್ತೆ. ಸೊ ಹಂಗಾಗಿ ಹಾಕ್ಕೊಂಡ್ರೆ ಬೆಸ್ಟು ಅನ್ಕೋತೀನಿ. ನೋಡಿ, ನಿಮ್ಗೇನಾದರೂ ಓಕೆ ಅಂತ ಅನ್ಸಿದ್ರೆ ಹಾಕ್ಸ್ಕೊಳ್ಳಿ ನಿಮ್ಮ ತೋಟಕ್ಕೆ, ತುಂಬ ಒಳ್ಳೆಯದು. ನಾನು ನಮ್ಮ ತೋಟದಲ್ಲಿ ಏನೇ ನಡೀತಾ ಇದೆ ದಿನನಿತ್ಯ ಅಂತ ಹೇಳಿ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತಿದ್ದೆ. ಅದು ಬರೀ ಒಂದೂವರೆ ನಿಮಿಷ ಮಾತ್ರ ಹಾಕ್ಬೋದು, ಏನೇ ಒಂದು ವಿಚಾರ ಆಗಿರ್ಬೋದು. ತುಂಬ ಕಷ್ಟ ಆಗ್ತಿತ್ತು ಒಂದೂವರೆ ನಿಮಿಷದಲ್ಲಿ ಕಂಟೆಂಟ್ನ ಕೊಡೋದು. ಸೊ ಹಂಗಾಗಿ ಇನ್ಮೇಲೆ ಯೂಟ್ಯೂಬ್ನ ಕೂಡ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಏನೇ ಒಂದು ವಿಚಾರ ಆಗಲಿ ಅದನ್ನು ಸಂಪೂರ್ಣವಾಗಿ ಹೇಳು ಹೇಳ್ಕೊಡ್ಬೇಕು ನಮ್ಮ ಒಂದು ಫಾಲೋವರ್ಸ್ಗೆ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ಗೆ ಆಗಿರ್ಬೋದು ಅಂತ ಹೇಳ್ಬಿಟ್ಟು ನಾನು ಈ ಒಂದು ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಖಂಡಿತವಾಗ್ಲಿ ಯಾವುದೇ ಒಂದು ಬೆಳೆ ಆಗಿರ್ಬೋದು, ಬೆಳೆಗೆ ಬರ್ತಿರ್ತಕ್ಕಂಥ ಹಂತ ಹಂತವಾಗಿ ಯಾವ ಥರ ಮಾಡ್ಕೊಂಡು ಹೋಗ್ಬೇಕು, ರೋಗ ಯಾವ ಥರ, ರೋಗ ನಮ್ಮ ನನಗೆ ಗೊತ್ತಿರೋ ಪ್ರಕಾರ ಹೇಗೆ ರೋಗನ ಅವಾಯ್ಡ್ ಮಾಡಬೇಕು, ಪ್ರತಿಯೊಂದು ನಾನು ಹೇಳ್ಕೊಡ್ತಾ ಇರ್ತೀನಿ. ನೀವು ಖಂಡಿತ ಯಾರಿನ್ನ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳನ್ನ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವರು ಬಂದ್ಬಿಟ್ಟು ಒಪ್ಪಂದ ಲೆಕ್ಕದಲ್ಲೂ ಕೂಡ ಮಾಡ್ತಾರೆ. ಒಂದ್ ಎಕರ್ಗೆ ಐವತ್ತರಿಂದ ಐವತ್ತೈದು ಸಾವಿರ ರೇಂಜಲ್ಲಿ ಮಾಡ್ತಾರೆ. ಬೆಡ್ ಹಾಕಿ, ಡ್ರಿಪ್ ಸಿಸ್ಟಮ್ ಮಾಡಿಬಿಟ್ಟು, ಮಲ್ಚಿಂಗ್ ಪೇಪರ್ ಹಾಕಿ, ಹೋಲ್ಗಳು ಹಾಕಿ, ಮತ್ತೆ ಒಂದು ಎರಡು ದಿನಕ್ಕೆ ಕಡ್ಡಿಗಳು ಹಾಕಿ ಅದ್ಮೇಲೆ ಮೆಸ್ ಹೇಳ್ಕೊಡೋದಕ್ಕೆ ಒನ್ ಎಕರ್ಗೆ ಐವತ್ತರಿಂದ ಐವತ್ತೈದು ಸಾವಿರವರೆಗೂ ತಗೊಳ್ತಿದ್ದಾರೆ. ನಿಮಗೇನಾದ್ರೂ ಅವಶ್ಯಕತೆ ಅಂತಂದ್ರೆ ಖಂಡಿತ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಓ ಪರವಾಗಿಲ್ಲ, ಕೆಲಸ ಮಾತ್ರ ನೀಟಾಗಿ ಕ್ಲೀನಾಗಿ ಮಾಡ್ಕೊಡ್ತಾರೆ ಅಂತ ಹೇಳ್ಬೋದು. ಇದೆಲ್ಲ ಬಂದ್ಬಿಟ್ಟು ಪಾರ್ಟ್ ಒನ್ನು. ಪಾರ್ಟ್ ಟು ಏನೇನಪ್ಪ ಇರುತ್ತೆ ಅಂತಂದ್ರೆ, ಶೇಡ್ ನೆಟ್ನ ಯಾವ ಥರ ಹಾಕ್ತಾರೆ, ಮೆಸ್ನ ಯಾವ ಥರ ಹಾಕ್ತಾರೆ, ಯಾವ ಥರ ಹೊಲಿತಾರೆ, ಎಲ್ಲ ಹಾಕಿದ್ಮೇಲೆ ಫೈನಲ್ ಫಿನಿಶ್ ಯಾವ ಥರ ಇರುತ್ತೆ ಅನ್ನೋದು ಕ್ಲೀನಾಗಿ ನೆಕ್ಸ್ಟ್ ಟೈಮ್ ಹೇಳ್ತೀನಿ. ಮತ್ತು ವಿತ್ ಬಂಡವಾಳ ಎಷ್ಟೆಷ್ಟು ಬಿದ್ದಿದೆ ಅಂತೆಲ್ಲ ಕರೆಕ್ಟಾಗಿ ಹೇಳ್ತೀನಿ. ಇದನ್ನೆಲ್ಲ ನೋಡ್ಬೇಕಂದ್ರೆ ನೀವು ಗೊತ್ತಲ್ಲ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಬೇಕು, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಬೇಕು, ನಮಗೆ ಸಪೋರ್ಟ್ ಮಾಡ್ಬೇಕು ಅಷ್ಟೇ. ನೀವು ಮಾಡೋ ಒಂದು ಫಾಲೋ, ಒಂದು ಸಬ್ಸ್ಕ್ರೈಬಿಂದ ನಮಗೆ ಇನ್ನೂ ಹೆಚ್ಚಿನ ವೀಡಿಯೋಗಳು ಮಾಡೋಕ್ಕೆ ಮೋಟಿವೇಶನ್ ಬರುತ್ತೆ ಅಷ್ಟೇ. ದಯವಿಟ್ಟು ಇನ್ನೂ ಯಾರೆಲ್ಲ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳನ್ನ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.